ನನಗೋಸ್ಕರ ವೇಟ್ ನಮ್ಮ ಕನ್ನಡದ ನಟ ಕನ್ನಡ ಅಭಿಮಾನಿಗಳಿಗೆ ಮತ್ತೆ ಎಲ್ಲ ಸಿನಿಮಾ ಅಭಿಮಾನಿಗಳಿಗೆ ಮತ್ತು ನನ್ನ ಅಭಿಮಾನಿಗಳಿಗೆ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳ್ತೀನಿ ಈ ಕಾರ್ಯಕ್ರಮ ಯಾವಾಗಲೂ ಈ ಥರ ಮಾಡೋಕ್ಕೆ ಹೋಗ್ಬೇಡಿ ನೆಕ್ಸ್ಟ್ ಎಲ್ಲಾನು ನಾನು ಬಿಡಿ ನಮ್ದೆಲ್ಲ ಬಂದಿದ್ದೆ ಹೋಗಿದ್ದೇನೆ ಬರ್ತಾ ಇರುತ್ತೆ ಯಾರೋ ಹೊಸಬರು ಬಂದಿರ್ತಾರೆ ಅವ್ರಿಗೆಲ್ಲ ಈ ಥರ ಮಾಡಿದಾಗ ತುಂಬಾ ತುಂಬ ಮನ್ಸಿಗೆ ನೋವಾಗುತ್ತೆ ಅಲ್ವಾ ತುಂಬ ಜನ ಹೊಸ ಬಂದಿರ್ತಾರೆ ನಾವೆಲ್ಲ ಫಸ್ಟ್ ಫಿಲಮ್ಗೆ ತೊಗೊಳ್ಬೇಕು ಡಿಸ್ಟ್ರಾಕ್ಟ್ ಆ್ಯಕ್ಟರ್ ಅವಾರ್ಡ್ ಸುಮಾರು ಜನ ಹೆಣ್ಮಕ್ಳು ಹೊಸ ಗಂಡು ಮಕ್ಕಳು ಇನ್ಸ್ಪೈರ್ ಆಗ್ಬೋದು ಕಾಯೋದು ಸಡನ್ನಾಗಿ ಈಗ ಮಾಡಿದಾಗ ಅದು ತಗೊಂಡ್ರು ವೇಸ್ಟ್ ಅನ್ಸಿರ್ತಾರೆ ಸೊ ಬೆಟರ್ ಇಡೀ ನಮ್ಮ ಕನ್ನಡನ ಇನ್ಚಾರ್ಜ್ ಆಗಿರೋ ಈ ತಂಡ ಈ ಪ್ರಾಬ್ಲಮ್ ಈ ತಪ್ಪಾಗ್ತಾರೆ ನೋಡ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ ಪ್ರತಿ ಸರಿನೂ ಈಗ ಕನ್ನಡನ ತುಂಬಾ ಎಂಡಿಗ್ ಮಾಡ್ತೀರಾ ಅದೊಂದು ಬೇಜಾರ ಇರುತ್ತೆ ಮನಸ್ಸಲ್ಲಿ ಕನ್ನಡ ಅಷ್ಟೊಂದು ಕೆಳತ್ಕೊಂಡ್ರೆ ಕೇಳಿದಿಲ್ಲ ಕನ್ನಡನೂ ತುಂಬಾ ದೊಡ್ಡ ಸ್ಥಾನದಲ್ಲಿದೆ ಸೊ ಹಂಗಾಗಿ ಕನ್ನಡಕ್ಕೆ ತುಂಬಾ ದೊಡ್ಡ ಗೌರವ ಕೊಡ್ಲಿ ಅಂತ ಹೇಳಿ ಈ ಅವಾರ್ಡ್ನ ನನ್ನ ಎಲ್ಲ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ ಕ್ರಿಟಿಕ್ಸ್ ಖಂಡಿತವಾಗ್ಲೂ ಬಹಳ ಒಂದು ದೊಡ್ಡ ಅವಾರ್ಡ್ ನೀವು ಭೀಮಾ ಅನ್ನೋ ಸಿನಿಮಾ ಮಾಡಿದ್ರು ಕೂಡ ನಿರ್ದೇಶನದ ವಿಷಯದಲ್ಲಿ ನೀವು ಒಂಥರ ಏಕಲವ್ಯ ಇದ್ದ ಹಾಗೆ ಸಾಕಷ್ಟು ಜನರಿಗೆ ಇನ್ಸ್ಪೈರ್ ಮಾಡಿದೀರ ಐದತ್ತು ವರ್ಷ ಇಂಡಸ್ಟ್ರಿಯಲ್ಲಿ ಉಳಿಯೋದೇ ಬಹಳ ಕಷ್ಟದ ಕೆಲಸ ಅಂತದ್ರಲ್ಲಿ ನೀವು ಇಪ್ಪತ್ತೈದು ವರ್ಷ ಮಿಕ್ಸ್ ಇದೀರ ಇವಾಗ ಡೈರೆಕ್ಟರ್ ಆಗಿ ಒಂದು ಹೊಸ ಚಾಪ್ಟರ್ ಶುರು ಮಾಡಿದ್ರ ನಿಮ್ಮ ಜೀವನ ಇವಾಗ ಮೆಲು ಹಾಕಿದ್ರೆ ಏನ್ ಟೈಪ್ ಆಗತ್ತೆ ಏನ್ ಮನಸ್ಸಿಗೆ ಬರುತ್ತೆ ನಾವು ನೀವು ಡೈರಾಗ್ ಮುಂಚೆ ಆಕ್ಟರ್ ಆಗಿ ಆಕ್ಟಿಂಗ್ ಮಾಡಬೇಕಾದ್ರೆ ಬರೀ ಆಕ್ಟಿಂಗ್ ಮಾಡಿದ್ರೆ ಆಮೇಲೆ ಉಪ್ಪಿಸಾರ್ ನ ಕಾಪಿ ಮಾಡಬೇಕು ಅಷ್ಟೇ ಸೊ ಹಂಗಾಗಿ ಉಪ್ಪಿಸಾರ್ ಒಂದು ಇನ್ಸ್ಪಿರೇಷನ್ ಡೈರೆಕ್ಷನ್ಗೆ ಸೊ ಹಾಗಾಗಿ ಈಗ ಡೈರೆಕ್ಷನ್ ಏನು ಮಾಡ್ತಿದ್ದೀನಿ ಸೊ ನಮಗೆ ಗುರುಗಳು ಎಲ್ಲ ಅವರೇನೆ ಸೊ ಹಂಗಾಗಿ ಅವ್ರನ್ನ ತುಂಬಾ ಇಷ್ಟಪಡ್ತೀವಿ ಅವ್ರನ್ನ ಫಾಲೋ ಮಾಡ್ತೀವಿ ಹಂಗಾಗಿ ಗೊತ್ತಿಲ್ಲ ಕೊನೆಯವರೆಗೂ ಒಂದೇ ಹಾರ್ಡ್ ವರ್ಕ್ ಮಾಡೋಣ ಅಷ್ಟೇ ಗೊತ್ತಿರೋದು ಅದು ಮಾಡ್ತಿದ್ರೆ ದೇವರೆಲ್ಲ ಒಂದು ಕಡೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರನ್ನೂ ಗೆಲ್ಲಿಸ್ತಾನೆ ಬಹಳ ಧನ್ಯವಾದಗಳು ಸರ್ ಆಕ್ಚುಲಿ ನಿಮ್ಮ ಈ ಒಂದು ವೇದಿಕೆ ಮೇಲೆ ಬಂದಿರೋದಕ್ಕೆ ವೇದಿಕೆಯ